ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ರದ್ದು ಕೂಡ ಟಿಫನ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನಂದಿನೂ ಆಗಿಲ್ಲ. ಬೆಳಗ್ಗೆನೇ ಫುಲ್ಲು ಅರೆಬರೆ. ಸ್ವಲ್ಪ ಬೆಳಗ್ಗೆ ನೈಟ್ ಮಲ್ಕೊಳೋದು ಲೇಟ್ ಆಯಿತು ಅಂದರೆ ಬೆಳಗ್ಗೆ ಆಲ್ಮೋಸ್ಟ್ ಏಳು ಗಂಟೆ ಏಳು ಕಾಲು ಆಗೇ ಹೋಗ್ಬಿಡುತ್ತೆ. ಇನ್ನು ನಾವು ಫ್ರೆಶ್ ಅಪ್ ಆಗಿ ಬರೋಷ್ಟ್ರೊಳಗಡೆ ಏಳುವರೆ. ಸೊ ಇನ್ನು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಏನು ಕೆಲಸ ಮಾಡೋದು? ಅದೆಷ್ಟು ಅಡುಗೆ ಮಾಡಿಬಿಟ್ಟು ನನ್ನ ಮಗಳನ್ನ ರೆಡಿ ಮಾಡಿ, ಚಿನ್ನ ಮಗು ಬಾಕ್ಸ್ಗೆ ಹಾಕ್ಬಿಟ್ಟು, ಅವಳ ಬ್ಯಾಗ್ನ ರೆಡಿ ಮಾಡಿಬಿಟ್ಟು, ನವೀನವ್ರಿಗೂ ಬಾಕ್ಸ್ಗೆ ಹಾಕ್ಬಿಟ್ಟು ಕಳಿಸ್ಕೊಟ್ಟೆ. ಬಟ್ ಇಲ್ಲಿ ನವೀನವ್ರು ಬಂದು ನೋಡ್ತಾರೆ. ನೈಟ್ ಬಂದುಬಿಟ್ಟು ನಾನೆಲ್ಲ ಫಿಟ್ ಮಾಡಿ ಕರೆಕ್ಟಾಗಿ ಸೆಟ್ ಮಾಡಿ ಹೋಗಿರ್ತೀನಿ. ಅದೆಲ್ಲ ನನಗೆಲ್ರಿಗೂ ಸಹ ಗೊತ್ತಿದೆ. ಅದು ನೈಟ್ ಎಲ್ಲ ಕಂಪ್ಲೀಟ್ ಆಯಿತು ಅಂದರೆ ಬೆಳಗ್ಗೆಗೆ ಒಂದು ಪ್ಲ್ಯಾನ್ ಮಾಡಿ ಹೋಗಿರ್ತೀನಿ. ಅವ್ರು ಬಂದುಬಿಟ್ಟು ಅವ್ರು ಸ್ಟಾರ್ಟ್ ಮಾಡಬೇಕು ಆ ಥರ ಇಟ್ಟಿರ್ತೀನಿ. ಬಟ್ ಅದು ಥ್ರೆಡ್ ಕಲರ್ಸ್ ಒಂದು ಚಾಯ್ಸ್ ಮಾಡಿ ಕೊಟ್ಟೋಗ್ಬೇಕಿತ್ತು, ಬಟ್ ಆ ಕಲರ್ ಥ್ರೆಡ್ಡೇ ಇರಲಿಲ್ಲ. ಇವಾಗ ಹೋಗಿ ತಗೊಂಡು ಬಂದು, ಇನ್ನು ಬೆಂಗಳೂರು ಟ್ರಾಫಿಕ್ ನಿಮ್ಗೆಲ್ರಿಗೂ ಸಹ ಗೊತ್ತೇ ಇರುತ್ತೆ. ಹೇಳಬೇಕು ಅಂತಂದರೆ ಡ್ಯೂಟಿಗೆ ಹೋಗೋರು ಬರೋರು, ಸ್ಕೂಲ್ ಮಕ್ಕಳು, ಸ್ಕೂಲ್ ಬಸ್ಗಳು, ಯಪ್ಪ ಹತ್ತು ನಿಮಿಷಕ್ಕೆ ಹೋಗೋ ದಾರಿನೇ ಹಾಫ್ ಆನ್ ಅವರ್ ಹೋಗ್ಬೇಕಾಗುತ್ತೆ. ಸೊ ಇನ್ನೂ ಅವ್ರಿಗೆ ಹತ್ತು ನಿಮಿಷ ಲೇಟ್ ಆಗೇ ಹೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಇದು ವರ್ಕ್ ಆಗಲೇಬೇಕಿತ್ತು. ಸೊ ಅದಕ್ಕೋಸ್ಕರ ಇದನ್ನು ಸ್ಟಿಚ್ ಮಾಡಿ ಸಾಯಂಕಾಲ ಕೊಡಬೇಕು ನಾನು. ಇನ್ನು ಇದಕ್ಕಿಂತ ಮುಂಚೆ ಇವಾಗ ಒಂದು ಕೊಡಬೇಕು ಟೈಲರ್ನವ್ರದ್ದು. ಇದು ಜಸ್ಟ್ ಫ್ರಂಟು ಬ್ಯಾಕು ಆದ ತಕ್ಷಣ ರಿಮೂವ್ ಮಾಡಿಬಿಟ್ಟು ಟೈಲರ್ನವ್ರದ್ದು ಕೊಡಬೇಕಲ್ವ ಒಂದು, ಅದನ್ನು ಫಿಟ್ ಮಾಡ್ತೀನಿ. ಆಮೇಲೆ ಸ್ಲೀವ್ಸ್ ಹಾಕ್ಕೊಂಡ್ರೆ ಆಗುತ್ತೆ. ಹಾಗೆ ಇದೊಂದು ಸಿಂಪಲ್ ಆಗಿರೋ ಬ್ಲೌಸು. ತುಂಬ ಜನ ಕೇಳ್ತಾರೆ, ಅಕ್ಕ ಸಿಂಪಲ್ಲಾಗಿ ಇಷ್ಟೇ ಇರಬೇಕು ವರ್ಕು, ಇಷ್ಟೇ ಒಂದು ಅರ್ಧ ಇಂಚ್ ಇರಬೇಕು ವರ್ಕು, ಏನು ಸ್ಟೋನ್ ಏನೂ ಇರಬಾರ್ದು ಅಂತ ಹೇಳ್ತಾರೆ. ಸೊ ಆ ಥರದವ್ರಿಗೆ ಇದೊಂದು ಡಿಸೈನು, ಸ್ಟಾರ್ಸ್ ಡಿಸೈನ್ ಇದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಡಿಸೈನು. ನಿಮ್ಮ ಕ್ಯಾಮ್ರಾದಲ್ಲಿ ನೋಡೋಕೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ನನಗೆ, ಬಟ್ ಇದು ನಿಜವಾಗ್ಲೂ ಒಂಥರ ಚೆನ್ನಾಗಿದೆ ಡಿಸೈನು. ಒಂದೇ ಸೆಲ್ಫ್ ಕಲರಲ್ಲಿ ಮಾಡಿರೋವಂಥದ್ದು ಇದು. ಸ್ಲೀವ್ಸಲ್ಲಿ ಬುಟ್ಟನ ಕೊಟ್ಟಿದ್ದೀನಿ, ಬಾರ್ಡ್ರ್ ಮೇಲೆ ವರ್ಕ್ನ ಹಾಕ್ತಿದ್ದೀನಿ. ಇಲ್ಲಿ ಜಸ್ಟ್ ಹಾಫ್ ಬಾರ್ಡ್ರ್ ಅಷ್ಟೇ ತೊಗೊಂಡಿರೋದು ನಾನು, ಫುಲ್ ಬಾರ್ಡ್ರ್ ತೊಗೊಂಡಿಲ್ಲ. ಸೊ ಈ ಥರ ಬುಟ್ಟಾಸ್ ಬಂದಿದೆ. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಥರ ಒಂದು ವರ್ಕು ತುಂಬಾ ಚೆನ್ನಾಗಿ ಬಂದಿದೆ ಹೇಳ್ಬೇಕು ಅಂತಂದರೆ. ಸೊ ಏನು ಗೊತ್ತಾ, ಸ್ಯಾರಿ ಲಕ್ಷ ರೂಪಾಯಿದಾಗಿರಲಿ, ಕಲರ್ ಕಾಂಬಿನೇಷನ್ ಕರೆಕ್ಟಾಗಿತ್ತು ಅಂದರೆ ಬ್ಲೌಸ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇನ್ನೊಂದು ಡಿಸೈನ್ ತೋರಿಸ್ತೀನಿ. ಅದು ಆ್ಯಕ್ಚುಲಿ ಅದ್ರದ್ದು ಮೇಲೆ ಬಿಲ್ ಇರೋದು ಬಂದ್ಬಿಟ್ಟು ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಸಿಕ್ಸ್ ಹಂಡ್ರೆಡ್ ಏನೋ ಇದೆ. ಬಟ್ ಅದಕ್ಕೆ ಕಲರ್ ಕಾಂಬಿನೇಷನ್ ಯಾವ ಥರ ಇದೆ ತೋರಿಸ್ತೀನಿ. ಸೊ ಇದ್ರ ಮೇಲೆ ಸೀರೆ ಬಿಲ್ ಇದ್ದು ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಎಷ್ಟು ಇದ್ದಿದ್ದು ಇದ್ರ ಮೇಲೆ. ಅದ್ರದ್ದು ಚೀಟಿ ಇರುತ್ತಲ್ಲ ಅದ್ರದ್ದು ಅವ್ರು ಡಿಸ್ಕೌಂಟ್ ಮಾಡಿ ಎಷ್ಟು ಕೊಟ್ಟರು ಅಂತ ಗೊತ್ತಿಲ್ಲ ನನಗೆ. ಸೊ ಇದರಲ್ಲಿ ಕಾಂಬಿನೇಷನ್ನೇ ಇಲ್ಲ ಹೇಳಬೇಕು ಅಂದರೆ. ಸ್ಯಾರಿ ಬಂದ್ಬಿಟ್ಟು ಒಂಥರ ಲೈಟ್ ಮೆಂತೆ ಕಲರು, ಇಲ್ಲಾಂತಂದ್ರೆ ಒಂಥರ ಲೈಟ್ ಗೋಲ್ಡ್ ಕಲರ್ ಬರುತ್ತೆ. ಹತ್ತಿರದಿಂದ ತೋರಿಸ್ತಾ ಇದೀನಿ ನೋಡಿ. ಇದು ಫ್ಲವರ್ಸ್ ಬಂದಿದೆಯಲ್ಲ, ಇದು ಬಂದ್ಬಿಟ್ಟು ಸ್ಯಾರಿ ಕಲರು, ಇದು ಬಂದ್ಬಿಟ್ಟು ಜರಿ ಕಲರು. ಇಲ್ಲಿ ಬಂದಿದೆಯಲ್ಲ ಇದು ಸ್ಯಾರಿ ಕಲರು. ಸೊ ಈ ಥರ ಇದ್ದಾಗ ನೋಡಿ, ಈ ಥರ ವರ್ಕೇನ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿದ್ದಾರೆ. ಬಟ್ ತುಂಬ ದಪ್ಪ ಇರೋದ್ರಿಂದ ನಾವು ಆ ಬಾರ್ಡ್ರು ಬಿಟ್ಟು ವರ್ಕ್ ಮಾಡ್ಲಿಕ್ಕೆ ಆಗಲ್ಲ. ಇಷ್ಟಕ್ಕೇನೆ ಪೀಸ್ ಹಾಕ್ಬಿಟ್ಟು ವರ್ಕ್ನ ಮಾಡಿರೋದು. ಸ್ಲೀವ್ಸಲ್ಲಾದ್ರೂ ಎಲ್ಲನೂ ಸಹ ಪೀಸ್ ಬಿದ್ದಿದೆ ಒಳಗಡೆ. ಬಟ್ ಈ ಥರ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಸೊ ಈ ಒಂದು ಡಿಸೈನ್ಗಾದ್ರೂ ಅಷ್ಟೇ ಏನು ಟ್ರಿಮ್ಮಿಂಗ್ ಏನು ಮಾಡಿಲ್ಲ, ಇನ್ನು ಹಾಗಾಗೆ ಇದೆ ಸ್ಲೀವ್ಸಲ್ಲಿ ಎಲ್ಲನೂ ಸಹ. ಸೊ ಈ ಒಂದು ಡಿಸೈನ್ಗೆ ನಾನು ಫೈವ್ ಹಂಡ್ರೆಡ್ ರುಪೀಸ್ನ ತೊಗೊಂಡಿರೋ ಅಂಥದ್ದು. ಸ್ಲೀವ್ಸಲ್ಲಿ ನಾರ್ಮಲ್ ಈ ಥರ ಬುಟ್ಟ ಬರುತ್ತೆ, ಹಾಗೆ ಸ್ಲೀವ್ಸಲ್ಲಿ ಬಾರ್ಡ್ರ್ ಲೈನ್ ಕೊಟ್ಟಿದ್ದೀನಿ. ಇದು ಎರಡು ಬಾರ್ಡ್ರ್ ಬರುತ್ತಲ್ಲ, ಸೆಂಟ್ರಲ್ಲಿ ವರ್ಕ್ನ ಮಾಡಿದ್ದೀನಿ. ಎರಡು ಬಾರ್ಡ್ರು ಸೆಂಟ್ರಲ್ ಖಾಲಿ ಇತ್ತಲ್ಲ, ಅಲ್ಲಿ ವರ್ಕ್ ಮಾಡಿರೋವಂಥದ್ದು. ಸೊ ಈ ಥರ ಕಾಣಿಸುತ್ತೆ. ಸೊ ವಂಕಿ ಥರ ಕಾಣಿಸುತ್ತೆ, ಒಂಥರ ಚೆನ್ನಾಗಿದೆ ಡಿಸೈನು. ಬಟ್ ಕಾಣಿಸ್ತಾ ಇದೆ, ಏನು ಕಾಣಿಸ್ತಾ ಇಲ್ಲ ಅಂತೇನಿಲ್ಲ. ಬಟ್ ಕಲರ್ ಕಾಂಬಿನೇಷನ್ ಇದ್ದಿದ್ರೆ ಇನ್ನೂ ಸಹ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು. ಸೊ ಮಷಿನ್ ಸೌಂಡ್ ಕೇಳಿಸ್ತಾ ಇದೆ, ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ ಮಷಿನ್ ಸೌಂಡು. ಅದನ್ನ ಇಗ್ನೋರ್ ಮಾಡಿ ಕಂಪ್ಲೀಟಾಗಿ ಫುಲ್ ವಿಡಿಯೋನ ನೋಡಿ. ಹಾಗೆ ಇವತ್ತೆಲ್ಲ ಯಾವ್ಯಾವ ಡಿಸೈನ್ ಹಾಕ್ತೀನಿ, ಏನೇನು ಕೆಲಸ ಮಾಡ್ತೀನಿ ಎಲ್ಲ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನಾನೂ ಸಹ. ಸೊ ಎಷ್ಟಾಗುತ್ತೋ ಅಷ್ಟು ಕೂಡ ನಾನು ಕೂಡ ಎಫರ್ಟ್ಸ್ ಹಾಕ್ತಾ ಇದ್ದೀನಿ. ಎಲ್ಲರೂ ಕೂಡ ಪ್ಲೀಸ್ ನನಗೂ ಕೂಡ ನನ್ನ ವಿಡಿಯೋಗೂ ಸಹ ಲೈಕ್ ಮಾಡಿ. ಹಾಗೆ ನಿಮ್ಗೇನಾದರೂ ಒಂದು ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಹೊಸದಾಗಿ ನನ್ನ ಚಾನಲ್ನ ಯಾರಾದರೂ ಸಹ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಾನು ಏನೇನು ಡೀಟೇಲ್ಸ್ ಕೊಡ್ತೀನಿ, ನಾನು ಏನೇನು ಹೇಳ್ತೀನಿ, ಸೊ ನಿಮ್ಗೆ ಕೂಡ ಚೂರಾದ್ರೂ ಸಹ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ ನನ್ನ ವಿಡಿಯೋದಲ್ಲಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಇವತ್ತು ಕೂಡ ಸ್ವಲ್ಪ ಡೆಲಿವರಿ ಕೊಡೋದು ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಸೊ ಆಲ್ರೆಡಿ ಇದು ಡಿಸೈನ್ಗಳನ್ನೆಲ್ಲ ಸಹ ತೋರಿಸಿದ್ದೀನಿ ನಿಮಗೆ ನಾನು. ಸೊ ನಾನಿಲ್ಲಿ ಶಾಪಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನಿಮಗೆ ಮಷಿನ್ ಸೌಂಡ್ ಕೇಳಿಸ್ತಾ ಇರ್ಬೋದು. ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ ಎಂಡ್ವರೆಗೂ ನೋಡಿ, ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಇದು ಡಿಸೈನ್ ನೋಡ್ತಾ ಇರ್ಬೋದು. ಅದು ನನಗೆ ನನಗೆ ಕಸ್ಟಮರ್ದು ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಸೊ ಇದೇ ಅದೇ ಬ್ಲೌಸು ನನಗೆ ಮೆಜರ್ಮೆಂಟ್ ಬಂದಿದೆ. ಸೊ ನಾವು ಸ್ಟಿಚ್ ಮಾಡಿರೋ ಬ್ಲೌಸು ನಮಗೇನೆ ಮೆಜರ್ಮೆಂಟ್ ಬಂದಾಗ ಒಂಥರ ಖುಷಿ ಆಗುತ್ತೆ ನಮಗೆ. ನನಗಂತಲ್ಲ, ಎಲ್ಲ ಟೈಲರ್ಸ್ಗೂ ಕೂಡ ಸೇಮ್ ಅದೇ ಫೀಲಿಂಗ್ ಇರುತ್ತೆ. ಸೊ ಇಲ್ಲಿ ಫೈನಲಿ ಇನ್ನೊಂದು ಸ್ವಲ್ಪ ಇತ್ತು, ಇದು ಮುಗಿದ್ಬಿಟ್ರೆ ನಾನು ಇವತ್ತು ಕೊಡಬೇಕಾಗಿರುವಂತಹ ಬ್ಲೌಸ್ನ ಫಿಟ್ ಮಾಡಿಬಿಡ್ತೀನಿ. ಇಲ್ಲಿ ನಾನು ಬ್ಯಾಕು ಫ್ರಂಟ್ ಮಾತ್ರ ಹಾಕ್ಕೊಂಡ್ಬಿಡ್ತೀನಿ, ರಿಮೂವ್ ಮಾಡಿಬಿಟ್ಟು ಇನ್ನೊಂದು ಬ್ಲೌಸ್ನ ಫಿಟ್ ಮಾಡ್ತೀನಿ. ಯಾಕಂದರೆ ಇದು ನಾನೇ ಸ್ಟಿಚ್ ಮಾಡಿ ಸೇಮ್ ಡಿಸೈನು ಏನು ಮೆಜರ್ಮೆಂಟ್ ಕೊಟ್ಟಿದ್ದಾರಲ್ಲ ಸೇಮ್ ಡಿಸೈನು ನಾನೇ ಸ್ಟಿಚ್ ಮಾಡಿ ನಾನು ಅವ್ರಿಗೆ ಕೊಡಬೇಕಿತ್ತು. ಸೊ ನಾನು ಇನ್ನೂ ಸಂಜೆವರೆಗೂ ಟೈಮ್ ಇದೆ ನನಗೆ ಕೊಡಲಿಕ್ಕೆ, ಬಟ್ ನನಗೆ ಮಧ್ಯಾಹ್ನ ಅಷ್ಟರೊಳಗಡೆ ಒಂದು ಬ್ಲೌಸ್ ಕೊಡಲೇಬೇಕು. ಸೊ ಅದಕ್ಕೋಸ್ಕರ ಬೇಗ ಬೇಗ ಮುಗಿದು ಬಿಡಲಿ ಅನ್ನೋದೊಂದು ಮೈಂಡಲ್ಲಿತ್ತು. ಸೊ ನನಗೆ ಥ್ರೆಡ್ ಸಿಕ್ಕಿದ್ರೆ ನಾನು ನೈಟೇ ಸ್ಟಾರ್ಟ್ ಮಾಡಿಲ್ಲ, ಮಾರ್ಕ್ ಹಾಕಿಟ್ಟೋಗಿದ್ರೆ ಬೆಳಗ್ಗೆ ಬಂದುಬಿಟ್ಟು ನವೀನವ್ರು ಸ್ಟಾರ್ಟ್ ಮಾಡ್ತಾಯಿದ್ರು. ಬಟ್ ಇದು ನಾನೇ ಸ್ಟಿಚ್ ಮಾಡೋದಲ್ವ, ಫಸ್ಟ್ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಿಟ್ ಮಾಡಿಕೊಂಡೆ. ಬಟ್ ಥ್ರೆಡ್ ಸಿಕ್ಕಿಲ್ಲದೆ ಇರೋ ಎಲ್ಲೆಲ್ಲೋ ಹೋಗಿ ಹುಡ್ಕೊಂಡು ತೊಗೊಂಡು ಬಂದಿದ್ದಾಯಿತು. ಸೊ ಈ ಥರ ಇರುತ್ತೆ. ಸೊ ಕೆಲವೊಂದು ಸರಿ ಹೇಳ್ತಾರೆ ನಾರ್ಮಲ್ಲು ಈ ಕಲರ್ ಥ್ರೆಡ್ ತಾನೇ ಬೇಗ ಸಿಕ್ಬಿಡುತ್ತೆ ನಿಮಗೆ, ಬೇಗ ಹಾಕ್ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಬಟ್ ಬಟ್ ನಾವು ಒಂದು ಸಿಂಗಲ್ ಥ್ರೆಡ್ಡಿಗೇ ಹವರ್ ಲೆಕ್ಕದಲ್ಲಿ ಹುಡುಕಿರ್ತೀವಿ ಗೊತ್ತಾ. ಒಂದು ಸಿಂಗಲ್ ಥ್ರೆಡ್ ಆ ಕಲರ್ ಮ್ಯಾಚ್ ಆಗಿಲ್ಲ, ಆ ಕಲರ್ ಇರಲಿಲ್ಲ ಅಂತಂದರೆ ಹುಡುಕ್ಬೇಕು ಅಂತಂದರೆ ಎಲ್ಲ ಹುಡುಕಿ ಎಲ್ಲ ಅಕ್ಕಪಕ್ಕ ನಮ್ಮ ಸರೌಂಡಿಂಗಲ್ಲಿ ಯಾವುದು ಸಿಟಿ ಅಂತ ಏನು ಬರುತ್ತೋ ಎಲ್ಲ ಹುಡುಕಿರ್ತೀವಿ ನಾವು, ಬಟ್ ಸಿಕ್ಕಿರಲ್ಲ. ಸೊ ಆ ವರ್ಕ್ ಮಾಡೋರಿಗೆ ಗೊತ್ತಿರುತ್ತೆ <laughs> ಥ್ರೆಡ್ಡಿಂದು ಏನು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಈ ತಿಂಗಳದು ಎಲ್ಲನೂ ಸಹ ನಾನು ಈ ಥರ ಲೆಕ್ಕ ಬರೆದಿಡ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ಒಬ್ಬರೋ ಇಬ್ಬರೋ ಕಮೆಂಟ್ ಮಾಡಿದರು, ನಿಮ್ಮದು ಮಂತ್ಲಿ ಇನ್ಕಮ್ ಎಷ್ಟು ಬರುತ್ತೆ ಹೇಳಿ, ಕ್ಲಿಯರಾಗಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಅಂತ ಕೇಳಿದ್ರಿ. ಸೊ ಹಾಗೆ ನಂದು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋದ್ರಿಂದ ಸೊ ಅವರು ಕೂಡ ಕೇಳಿದ್ರಿ, ನಿಮ್ಮದು ಮಂತ್ಲಿ ಇನ್ಕಮ್ ಎಷ್ಟು ಬರುತ್ತೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಇದುವರೆಗೂ ಯಾವುದೇ ರೀತಿಯಾಗಿ ಲೆಕ್ಕ ಇಟ್ಟಿರಲಿಲ್ಲ. ಸೊ ನಂದು ಏನು ಕಮಿಟ್ಮೆಂಟ್ ಇದೆ, ಸೊ ಅಷ್ಟು ಕಮಿಟ್ಮೆಂಟಿಗೆ ಫಿಲ್ ಆಗಿಬಿಟ್ಟು ಇನ್ನೊಂದು ಸ್ವಲ್ಪ ಉಳಿತಾ ಇತ್ತು ನನಗೆ, ಆರಾಮಾಗೆ ನನಗೆ ನಮಗೆ ಜೀವನ ಮಾಡೋಷ್ಟು ಉಳಿತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಫಸ್ಟು ಒಂದು ನವೀನ್ ಅವರು ಅದಕ್ಕೆ ಆ ಕಮೆಂಟ್ನ ನೋಡಿಬಿಟ್ಟು ಒಬ್ಬರಾಗಲಿ ಇಬ್ಬರಾಗಲಿ ಕೇಳಿದ್ದಾರೆ ಅಲ್ವಾ, ಸೊ ಅದನ್ನು ನೀನು ಹೇಳು, ಒಂದು four to five six month ನೀನು ನೀಟಾಗಿ ಅಕೌಂಟ್ಸ್ ಮೇಂಟೈನ್ ಮಾಡು, ಸೊ ಅವಾಗ ಗೊತ್ತಾಗುತ್ತೆ ಯಾವಾಗ ಹೆಂಗಿರುತ್ತೆ ನಿನಗೂ ಕೂಡ ಕೆಲಸ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಆಲ್ರೆಡಿ ಒಂದು ತಿಂಗಳದ್ದು ನಾನು ಹಿಂದಿನ ತಿಂಗಳಿಂದನೇ ಮೇಂಟೈನ್ ಮಾಡ್ತಾ ಬರ್ತಾಯಿದ್ದೀನಿ ಈ ಥರ ಕ್ಯಾಲ್ಕುಲೇಟ್ ಮಾಡೋದು. ಸೊ ಫಸ್ಟು ನಾನು ಎಲ್ಲನೂ ಬರಿತೀನಿ ನಂದು ಪ ಪರ್ಸ್ನಲಾಗಿ ಬಿಟ್ಬಿಟ್ಟು. ಸೊ ನನಗೆ ಅಮೌಂಟು ಒಂದು ದಿನದ್ದು ನಾನು ಎಷ್ಟು ದುಡಿತೀನಿ, ಎಷ್ಟು ಖರ್ಚಾಗುತ್ತೆ, ಮನೆಗೆ ಎಷ್ಟು ಖರ್ಚಾಗುತ್ತೆ, ನಂದು ಇದು ಶಾಪಿಗೆ ಅಂದರೆ ಏನಾದರೂ ಲೈನಿಂಗು, ಥ್ರೆಡ್ಡು, ಕ್ಲಾತು ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಎಲ್ಲನೂ ಸಹ ಬರೆದ್ಬಿಟ್ಟು ಎಂಡಿಂಗು ಇವತ್ತಿನ ಬ್ಯಾಲೆನ್ಸ್ ಎಷ್ಟು ಉಳೀತು ಅಂತ ನಾನು ಬರೆದಿಡ್ತಾ ಇದ್ದೀನಿ. ಸೊ ನೋಡೋಣ, ಯಾಕಂದರೆ ಈ ತಿಂಗಳು ಇನ್ನೇನು ಆಷಾಢ ಬಂತು ಅಂದರೆ ನಮಗೆ ಫುಲ್ಲು ಕೆಲಸ ಡೌನ್ ಆಗುತ್ತೆ. ಸೊ ಹಂಗಂತ ಕೆಲಸ ಏನಿರಲ್ಲ ಅಂದ್ಕೊಂಬೇಡಿ, ಪೆಂಡಿಂಗ್ ಇರೋ ವರ್ಕನ್ನ ಕ್ಲಿಯರ್ ಮಾಡಿಕೊಂಡ್ರೆ ನಮ್ಗೆ ಅವಾಗ ನೆಕ್ಸ್ಟ್ ಬರೋ ವರ್ಕಿಗೆ ಅಡ್ಜಸ್ಟ್ ಆಗೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಇವಾಗಲೇ ನಾವು ಪೆಂಡಿಂಗ್ ಇನ್ನೂ ಇನ್ನೂ ಪೆಂಡಿಂಗ್ ಹಾಕ್ಕೊತ ಕೂತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಪೆಂಡಿಂಗ್ ಇರೋ ಕೆಲಸಗಳನ್ನೆಲ್ಲನೂ ಸಹ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನಾನು ಬರೀತಾ ಇರೋದಾದ್ರೂ ಸಹ ಅದನ್ನೇ ಈ ಮಂತಿಂದು ನ ಕ್ಯಾಲ್ಕುಲೇಟ್ ಮಾಡೋಕ್ಕೋಸ್ಕರ ಬರಿತಾ ಇದ್ದೀನಿ ಅಷ್ಟೇ.
ಸೊ ಒಂದೊಂದು ದಿನ ಡೇಟು ಬಿಟ್ಬಿಡ್ತೀನಿ ನಾನು, ಒಂದಿನ ಬರೆಯೋಕ್ಕಾಗಲ್ಲ, ಇಲ್ಲಾಂದರೆ ಒಂದಿನ ನನಗೆ ನೆನಪಿರಲ್ಲ ಅಂತೇಳ್ಬಿಟ್ಟು ಡೇಟ್ ಬರೆದ್ಬಿಡ್ತೀನಿ. ಯಾಕಂದರೆ ಆವತ್ತಿನ ದಿನ ಇವತ್ತು ನಾನೊಂದು ಹನ್ನೊಂದನೇ ತಾರೀಕು ಬರೆದಿರ್ತೀನಿ, ಹನ್ನೆರಡನೇ ತಾರೀಕಿನ ಬಿಟ್ಬಿಟ್ಟಿರ್ತೀನಿ ಅಂತಂದರೆ ನಾನು ನೆಕ್ಸ್ಟ್ ದಿನ ಬರೀಬೇಕಾದ್ರೆ ಹದಿಮೂರು ಅಂತಲೇ ಕೌಂಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಹನ್ನೆರಡನೇ ತಾರೀಕಿನ ಬಿಟ್ಟೇ ಬಿಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಡೇಟ್ ಬರೀತಾ ಇದ್ದೀನಿ. ಹದಿಮೂರನೇ ತಾರೀಕಿನ ಬರೆಯೋಕ್ಕಿಂತ ಮುಂಚೆ ಹನ್ನೆರಡನೇ ತಾರೀಕಿಗೆ ನನಗೆ ನೆನಪು ಆಗಬೇಕು. ಸೊ ಆಲ್ಮೋಸ್ಟ್ ಇತ್ತೀ ಇವಾಗ ಆಲ್ಮೋಸ್ಟ್ ಕ್ಯಾಶ್ ಎಕ್ಸ್ಚೇಂಜ್ ಆಗೋದು ತುಂಬಾ ಕಮ್ಮಿ, ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇನ್ನೂ ಈಸಿ ಅಂತಲೇ ಹೇಳ್ಬೋದು, ಅದರಲ್ಲೇ ನೋಡಿಬಿಟ್ಟು ಬರೆದ್ಬಿಡ್ಬೋದು. ಸೊ ಇನ್ನು ಯಾರು ಇವಾಗ ನ್ಯೂ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅವರು ಈ ಒಂದು ಕೆಲಸನ ಮೇಂಟೈನ್ ಮಾಡಿ. ಇ ಎಮ್ ಐ ಕಟ್ಟೋರಾಗಿರ್ಬೋದು, ಇವಾಗ ತುಂಬ ಜನ ಹೇಳಿದರೆ ಹೊಸ ಮಿಷಿನ್ ತೊಗೊಂಡಿರೋರು ಸಾಲ ಮಾಡಿ ತೊಗೊಂಡಿದ್ದೀವಿ, ಇ ಎಮ್ ಐ ಹಾಕ್ಸ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಮೇಂಟೈನ್ ಮಾಡಿ ನಿಮಗೂ ಕೂಡ ಈಸಿ ಆಗುತ್ತೆ ಕಟ್ಕೊತಾ ಹೋಗಲಿಕ್ಕೆ. First E M I amount ಎತ್ತಿಟ್ಬಿಟ್ರೆ ನಿಮಗೆ ನೆಕ್ಸ್ಟ್ ಖರ್ಚು ಮಾಡಲಿಕ್ಕೂ ಸಹ ಸೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ.
ಸೊ ನನಗೆ ಟೆನ್ಷನ್ಗೆ ತಲೆನೋವೇ ಬಂದೋಯ್ತು ಹೇಳ್ಬೇಕಂತಂದರೆ. ಯಾಕಂದರೆ ನಾನು ನಿನ್ನೆ ಒಂದು ಬ್ಲೌಸ್ನ ಮರ್ತ್ಬಿಟ್ಟಿದ್ದೀನಿ ವರ್ಕ್ ಹಾಕೋದು. ಸೊ ಇವಾಗ ಇನ್ನೊಂದು ನಾನು ಅವಾಗಲೇ ಸ್ಟಾರ್ಟಿಂಗ್ ತೋರಿಸಿದ್ನಲ್ವ ಮಷಿನಲ್ಲಿ ಫಿಟ್ ಆಗಿರೋದು. ಸೊ ಅದು ಸಾಯಂಕಾಲದೊಳಗಡೆ ಸ್ಟಿಚ್ ಮಾಡಿ ಜಿಗ್ಜಾಗು ಫಾಲ್ಸು ಎಲ್ಲ ಮಾಡಿ ಕೊಡಬೇಕು. ಹಾಗೆ ಇನ್ನೊಂದು ಬ್ಲೌಸ್ ಬಂದುಬಿಟ್ಟು ಇವತ್ತು ಬೆಳಗ್ಗೆನೇ ಕೊಡಬೇಕಿತ್ತು, ನಾರ್ಮಲ್ ಬರೀ ವರ್ಕ್ ಮಾತ್ರ ಮಾಡಿ ಕೊಡಬೇಕಿತ್ತು. ನಾನು ಅದನ್ನು ಮರ್ತ್ಬಿಟ್ಟಿದ್ದೀನಿ. ನಾನು ಮೇಲ್ಗಡೆ ಊಟಕ್ಕೆ ಹೋಗಿದ್ದಕ್ಕೆ ಬಚಾವು ಹೇಳ್ಬೇಕಂತಂದ್ರೆ, ಅವ್ರು ಬಂದಿದ್ರು ಶಾಪಲ್ಲಿ, ಇಲ್ಲ ಊಟಕ್ಕೆ ಬಂದಿದ್ದೀನಿ ಮೇಲ್ಗಡೆ ಅಂತಂದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಬರ್ತೀನಿ ಅಂತ ಹೋದ್ರು. ಇದು ಫ್ರಂಟು ಬ್ಯಾಕು ಕಂಪ್ಲೀಟ್ ಮಾಡಿಬಿಟ್ಟು ರಿಮೂವ್ ಮಾಡಿ ತೆಗೆದ್ಬಿಟ್ಟು ಇವತ್ತೆಲ್ಲ ಸ್ಲೀವ್ಸ್, ಇನ್ನೊಂದು ಬ್ಲೌಸು ಸ್ಲೀವ್ಸ್ ಫಿಟ್ ಮಾಡಿದ್ದೀನಿ. ಸೊ ಎಷ್ಟು ಸಹ ಬರೆದು ನೋಟ್ ಮಾಡಿ ಇಟ್ಕೊಂಡ್ರು ಸಹ ಮರ್ತೋಗ್ತಾನೆ ಇರುತ್ತೆ. ನನಗೆ ಯಾವುದೋ ಬುಕ್ ಮೇಂಟೈನ್ ಮಾಡೋದಿಲ್ಲ ನಾವು, ಜಸ್ಟ್ ಅಕೌಂಟ್ಸ್ ಮೇಂಟೈನ್ ಮಾಡೋಕ್ಕಷ್ಟೇ ಒಂದು ಬುಕ್ ಮೇಂಟೈನ್ ಮಾಡ್ತೀನಿ ಅಷ್ಟೇ, ಇನ್ನೇನಕ್ಕೂ ಮೇಂಟೈನ್ ಮಾಡಲ್ಲ. ಜಸ್ಟ್ ಅವ್ರು ಏನು ಕವರ್ ಕೊಟ್ಟಿರ್ತಾರಲ್ಲ ಆ ಕವರ್ ಮೇಲೇ ಅವ್ರ ಹೆಸರು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಬರ್ಕೊಂಡ್ಬಿಡ್ತೀನಿ ನಾನು. ಸೊ ಇದು ಫ್ರಂಟ್ ಬ್ಯಾಕ್ ಕಂಪ್ಲೀಟ್ ಆಗಿದೆ. ಡಿಸೈನ್ ಮಾತ್ರ ಸಖತ್ತಾಗಿ ಬರುತ್ತೆ ಇದು. ಆ್ಯಕ್ಚುಲಿ ಇದು ನಾನು ಜಾಸ್ತಿ ಹಾಕಿರೋದು ಬಂದ್ಬಿಟ್ಟು ಮುಹೂರ್ತಮ್ ಬ್ಲೌಸ್ಗೆ ಇದನ್ನು ತುಂಬ ಜಾಸ್ತಿನೇ ಹಾಕ್ಕೊಟ್ಟಿದ್ದೀನಿ. ಯಾಕಂದರೆ ಇವಾಗೆಲ್ಲ ಮುಹೂರ್ತಮ್ಗೆ ಕಟ್ ವರ್ಕು ತುಂಬಾನೇ ಟ್ರೆಂಡಿಂಗ್ ಅಲ್ವಾ. ಸೊ ಈ ಥರ ಬರುತ್ತೆ ಡಿಸೈನು, ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ಥರ ಬರುತ್ತೆ, ಕಟ್ ವರ್ಕಲ್ಲಿ ಬರುತ್ತೆ ಈ ಥರ. ಸೊ ಇದು ಕಲರ್ ಕಾಂಬಿನೇಷನ್ ಇದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಅಷ್ಟೇ, ಚಿಕ್ಕ ಮಷಿನ್ಗೂ ಬಿಗ್ ಮಷಿನ್ಗೂ ಎರಡೂ ಕೂಡ ಅವೈಲಬಲ್ ಇದೆ. ಬೇಕು ಅಂದ್ರೆ ನೀವು ಪರ್ಚೇಸ್ ಮಾಡಿ. ಜಾಸ್ತಿ ಸಂಡೇನೇ ಪರ್ಚೇಸ್ ಮಾಡ್ತಾರೆ. ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಆಫರ್ ಇರುತ್ತೆ. ಸೊ ನೀವು ಸಂಡೇನೇ ಪರ್ಚೇಸ್ ಮಾಡೋದು ಬೆಟರ್. ಇದ್ರದ್ದೇನು ಸ್ಲೀವ್ಸ್ ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀನಿ ನಾನು. ಸೊ ಇನ್ನೂ ಸಹ ಸ್ಲೀವ್ಸ್ ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಹಾಕಬೇಕು ಸ್ಲೀವ್ಸ್ಗೆ. ಇದು ಇನ್ನು ನನ್ನ ನಾನೇ ಸ್ಟಿಚ್ ಮಾಡಿ ಕೊಡೋದು ಅಲ್ವಾ ಅಂತೇಳಿ ಈವ್ನಿಂಗ್ ಅಷ್ಟರೊಳಗೆ ಡ್ಯೂಟಿ ಮುಗಿಸ್ಕೊಂಡು ಬರೋ ಅಷ್ಟರೊಳಗಡೆ ಇದನ್ನ ರೆಡಿ ಮಾಡಿ ಇಡಬೇಕು. ಹಾಗೆ ಇದನ್ನ ಬೇಗ ವರ್ಕ್ ಮಾಡಿ ಕೊಟ್ರೆ ನಾನು ಬಚಾವು. ಸುಮ್ಮನೆ ಅವ್ರೇನೋ ಅನ್ನಲ್ಲ, ಆದ್ರೂ ಯಾಕೆ ಅವ್ರು ಕೇಳಿರೋ ಟೈಮಿಗೆ ಕೊಟ್ಬಿಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು.
ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಒಬ್ಬರದ್ದು ಕಸ್ಟಮರ್ದು ಈ ತ್ರೀ ಡೇಸಿಂದ ನಾನು ಪ್ರಯತ್ನ ಪಡ್ತೀನಿ, ಅವ್ರನ್ನ ಯಾಕೋ ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಅವ್ರದ್ದು ಇನ್ನೊಂದೇ ಒಂದು ಬ್ಲೌಸ್ ಇದೆ, ಅದನ್ನೊಂದು ಮುಗಿಸ್ಬಿಟ್ರೆ ಬಂದು ತಗೊಂಡೋಗಿ ಅಂತ ಹೇಳಬೇಕು. ಸೊ ಇದು ಕಂಪ್ಲೀಟ್ ಆಗಲಿ, ಇದು ಡಿಸೈನ್ ಕೂಡ ತೋರಿಸ್ತೀನಿ. ತುಂಬಾನೇ ಚೆನ್ನಾಗಿದೆ, ಪಾಟ್ ನೆಕ್ಕಲ್ಲಿ ಬಂದಿರೋ ಅಂತಹ ಡಿಸೈನು ತುಂಬಾನೇ ಚೆನ್ನಾಗಿದೆ, ತುಂಬ ಯೂನಿಕ್ ಆಗಿ ಕೂಡ ಕಾಣಿಸುತ್ತೆ. ನೀವು ಬೇಕು ಅಂದ್ರೆ ವರ್ಕ್ ಮಾಡಿಸ್ಕೊಳ್ಬೋದು. ನಾ ತುಂಬ ಜನ ಹಾಗೆ ನಿನ್ನೆ ಒಂದಿಬ್ರು ಮೂರು ಜನ ಕಾಲ್ ಮಾಡಿದ್ರಿ, ಅಕ್ಕ ನಮ್ಗೇನು ಓದೋಕ್ಕೆ ಬರೆಯೋಕ್ಕೆ ಗೊತ್ತಿಲ್ಲ, ಬಟ್ ವ್ಲಾಗ್ಸ್ ನೋಡ್ತಾ ಇದ್ವಿ, ನೀವು ನಮಗೆ ಕೊರಿಯರ್ನ ಕಳಿಸ್ಕೊಡ್ಬೋದು, ವರ್ಕ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ರ ನಾವು ಹೆಂಗೆ ಕಳ್ಸೋದು ಏನು ಹೇಗೂ ಹೆಂಗಂತಾನೆ ಗೊತ್ತಾಗ್ತಿಲ್ಲ ನಮಗೆ ಅಂತಂದ್ರೆ. ಸೊ ಅವರು ಊರಲ್ಲಿ ಪೋಸ್ಟ್ ಆಫೀಸ್ ಇದೆ, ಸೊ ಬಟ್ ಬೇಗನೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟರೊಳಗೆ ಕ್ಲೋಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅವರು ಪ್ಯಾಕಿಂಗ್ ಯಾವ ಥರ ಮಾಡಬೇಕು, ನಾನು ಈ ಥರ ಹೆಸರು ಬರ್ದಿದ್ದೀನಿ ಓಕೆನಾ ಅಂತ ಎಲ್ಲನೂ ಸಹ ಅಡ್ರೆಸ್ ತೊಗೊಂಡು ಬರೆದು ಇಟ್ಕೊಂಡ್ರು ಅವರು ಪಾಪ. ಸೊ ಇನ್ ಕೇಸ್ ನೀವು ಯಾರಾದರೂ ಪೋಸ್ಟು ಇದೆ ಕೊರಿಯರು ಇದೆ, ಸೊ ನೀವು ಸ್ವಲ್ಪ ಟೈಮ್ ಇದೆ ಇಟ್ ಇದೆ ಅಂದರೆ ಪೋಸ್ಟಿಗೆ ಕೊರಿಯರ್ ಮಾಡಿ. ಸೊ ಇಲ್ಲ ನಮಗೆ ಪೋಸ್ಟ್ ಆಫೀಸಲ್ಲಿ ಹಾಕ್ಬಿಡಿ, ಸ್ವಲ್ಪ ಲೇಟಾಗಿ ಬರುತ್ತೆ, ಬಟ್ ನಿಮ್ಮ ನಿಮಗೆ ಟೈಮ್ ಇರಬೇಕು, ಆ ಒಂದು ಫಂಕ್ಷನ್ಗೆ ಟೈಮ್ ಇದೆ ಅನ್ನೋದಾದರೆ ಪೋಸ್ಟ್ಗೆ ಹಾಕಿ ನಾವು ಇಲ್ಲಿಂದ ಒನ್ ಡೇ ಕೊರಿಯರ್ ಕಳಿಸ್ಕೊಡ್ತೀವಿ. ನಿಮ್ಮೂರಲ್ಲಿ ಏನಾದರೂ ಕೊರಿಯರ್ ಫೆಸಿಲಿಟೀಸ್ ಇಲ್ಲ ಅಂದರೆ ನಾವು ಕೂಡ ಈ ಕಡೆಯಿಂದ ಪೋಸ್ಟ್ಗೆ ಹಾಕ್ತೀವಿ. ಇನ್ನು ನಾವು ಸ್ವಲ್ಪ ಸಿಟಿನಲ್ಲಿ ಇದ್ದೀವಿ, ಕೊರಿಯರ್ ಫೆಸಿಲಿಟೀಸ್ ಇದೆ ಅನ್ನೋದಾದರೆ ನಿಮಗೆ ಬೇಗ ಟೈಮ್ ಇಲ್ಲ, ಒಂದು four days five days six days ಈ ಥರ ಇದೆ ನಮಗೆ ಟೈಮು ಅನ್ನೋದಾದರೆ ಕೊರಿಯರ್ ಆದರೆ ಒಂದಿನಕ್ಕೆ ಬಂದ್ಬಿಡುತ್ತೆ. ಸೊ ಇವತ್ತು ಕಳ್ಸ್ಕೊಟ್ಟಿದ್ದೀವಿ ಅಂದರೆ ನಾಳೆನೇ ನಮಗೆ ಡೆಲಿವರಿ ಆಗುತ್ತೆ. ಸೊ ಕೆಲವೊಂದು ಕಡೆ ಮಾತ್ರ ಟೂ ಡೇಸ್ ಆಗುತ್ತೆ, ತುಂಬ ದೂರ ಹೋಗ್ಬೇಕಾಗುತ್ತೆ. ಸೊ ಟೂ ಡೇಸ್ ತೊಗೊಳ್ತಾರೆ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಟೂ ಡೇಸ್ ಅಂದರೆ ಇವತ್ತು ನಾವು ಕಳ್ಸಿದೀವಿ ಅಂದರೆ ನಾಳೆ ಬಿಟ್ಟು ನಾಡಿದ್ದು ಹನ್ನೊಂದು ಗಂಟೆ ಅಷ್ಟರೊಳಗಡೆ ನಿಮಗೆ ಸಿಗುತ್ತೆ. ಸೊ ಆ ಥರ ಆಗುತ್ತೆ. ಇಲ್ಲಿ ಹೊರಗಡೆ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಂದರೆ ಇರೋ ಮನೆನ ಸ್ವಲ್ಪ ಡೆಮಾಲಿಷ್ ಮಾಡಿಬಿಟ್ಟು ಹೊಸ ಹೊಸ್ದಾಗಿ ಒಳಗಡೆ ಎಲ್ಲ ಆಲ್ಟರ್ನೇಷನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಸೌಂಡು ತುಂಬಾನೇ ಜಾಸ್ತಿ ಇದೆ, ಅದ್ರಲ್ಲಿ ನನ್ನ ಮಷಿನ್ ಸೌಂಡ್ ಬೇರೆ, ದಾರ ಕಟ್ಟಾಯಿತು, ಅದರಲ್ಲೂ ನನ್ನ ಮಷಿನ್ ಸೌಂಡ್ ಬೇರೆ. ಬಟ್ ಇನ್ನೂ ಸ ವಿಡಿಯೋ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ. ಕಾಪಿರೈಟ್ ಕ್ಲೈಮ್ ಬರ್ದಂಗಿದ್ರೆ ಬಚಾವ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೊಂದು ಹೇಳಬೇಕಿತ್ತು, ಅದಕ್ಕೋಸ್ಕರ ನೀವೇನಾದರೂ ಪೋಸ್ಟ್ ಕೊರಿಯರು ಮಾಡೋದಾದರೆ ಆರಾಮಾಗಿ ಮಾಡ್ಬೋದು, ಯಾವುದೇ ರೀತಿಯಾಗಿ ತೊಂದರೆ ಏನೂ ಸಹ ಆಗಿಲ್ಲ. ಸೊ ನಾವು ಇಷ್ಟು ದಿನ ಕಳಿಸಿರೋದ್ರಲ್ಲಿ ಯಾವುದು ಕೂಡ ಒಂದು ಕೂಡ ರಿಟರ್ನ್ ಬಂದಿಲ್ಲ, ಒಂದು ಕೂಡ ಈ ಥರ ಪ್ರಾಬ್ಲಮ್ ಆಗಿದೆ ಅಕ್ಕ ಬೇರೆ ಕಡೆ ಹೋಗಿದೆ ಅಂತ ಒಂದು ಕೂಡ ಕಂಪ್ಲೇಂಟ್ ಬಂದಿಲ್ಲ ನಮಗೆ. ಸೊ ನೀವು ಆರಾಮಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇರೋ ಸಹ ಕೊರಿಯರ್ ಮಾಡ್ಕೊಳ್ಬೋದು.
ಸೊ ಇನ್ನು ಇಲ್ಲಿ ಬಂದ್ಬಿಟ್ಟು ಬ್ಯಾಕು ಹಾಕೋದಕ್ಕಿಂತ ಮುಂಚೆ ಫಸ್ಟ್ ಸ್ಲೀವ್ಸ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ನನಗೆ ಫ್ರಂಟ್ ಬ್ಯಾಕಾಗಿ ಏನು ಅಷ್ಟು ಹೆವಿ ಅನಿಸಲ್ಲ, ಸ್ಲೀವ್ಸ್ ಕಮ್ಮಿ ಟೈಮಿಗೆ ಇದ್ದರೂ ನನಗೆ ಜಾಸ್ತಿ ಟೈಮ್ ಆಯ್ತೇನೋ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಫಸ್ಟ್ ಸ್ಲೀವ್ಸ್ನ ಫಿಟ್ ಮಾಡಿಕೊಂಡೆ. ನಾನು ಆಗಲೇ ಹೇಳಿದ್ದೀನಿ, ಫಸ್ಟ್ ಫ್ರಂಟ್ ಬ್ಯಾಕ್ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ ಒಂದು. ಇವಾಗ ಇನ್ನೊಂದು ಬ್ಲೌಸ್ನ ಫಿಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಅದನ್ನೇ ಫಿಕ್ಸ್ ಮಾಡಿದ್ದೀನಿ ಇವಾಗ. ಸೊ ಇದೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು ನಿಮಗೆ. ಇನ್ ಕೇಸ್ ನೀವು ಏನಾದರೂ ಡಿಸೈನ್ ಪರ್ಚೇಸ್ ಮಾಡೋರಾಗಿದ್ದರೆ ಮೇಲ್ಗಡೆ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ನಾನು ಇವಾಗ ಇತ್ತೀಚಿನ ಈಗ ಹಿಂದಿನ ವೀಡಿಯೋ ಅಥವಾ ಒಂದು ಎರಡು ಮೂರು ವೀಡಿಯೋಯಿಂದ ಮಾತ್ರನೇ ನಾನು ನಂಬರ್ನ ಹಾಕ್ತಾಯಿದ್ದೀನಿ ಸ್ಕ್ರೀನ್ ಮೇಲೆ. ಕೆಲವೊಂದು ವೀಡಿಯೋದಲ್ಲಿ ಹೇಳಿರ್ತೀನಿ, ಹಾಕಿರೋದಿಲ್ಲ, ಆ ಥರ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇನ್ಮೇಲಿಂದ ಎಲ್ಲ ವೀಡಿಯೋಗೂ ಸಹ ನಾನು ಕಾಂಟ್ಯಾಕ್ಟ್ ನಂಬರ್ನ ಆ್ಯಡ್ ಮಾಡಿರ್ತೀನಿ. ಡಿಸೈನ್ ಎಂಕ್ವೈರಿ ನಂಬರ್ ಅಂತ ಕೊಟ್ಟಿರ್ತೀನಿ, ಅದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಎಲ್ಲ ಡಿಸೈನ್ಸು ಕೂಡ ಸಿಗ್ತಾ ಹೋಗುತ್ತೆ. ನಿಮಗೆ ಏನಾದರೂ ಮಷಿನ್ ತೊಗೊಳ್ಬೇಕು ಅಂದ್ಕೊಂಡ್ರು ಸಹ, ಅಥವಾ ನಾವು ಡಿಸೈನ್ ಪರ್ಚೇಸ್ ಮಾಡಬೇಕು, ನಮ್ಮ ಹತ್ರ ಮಷಿನ್ ಇದೆ ಆಲ್ರೆಡಿ ಅಂದ್ರೂ ಸಹ ಇದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಪಿ ಡಿ ಎಫ್ನ ಕಳಿಸ್ಕೊಡ್ತಾರೆ, ನೀವು ಆರಾಮಾಗಿ ಬೈ ಮಾಡ್ಬೋದು. ಸೊ ನಿನ್ನೆ ಒಬ್ಬರು ಕಾಲ್ ಮಾಡಿದರು, ಯಾವೂರು, ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೈಡು ಭಾಷೆನೇ ಮಾತಾಡ್ತಾಯಿದ್ರು. ಗುಲ್ಬರ್ಗನ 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 ಅಥವಾ ಧಾರವಾಡ ಧಾರವಾಡ ಅಲ್ಲ, ಗುಲ್ಬರ್ಗನ ಏನೋ ಇರಬೇಕು ಅವ್ರದ್ದು. ಬಟ್ ಅವರು ಡಿಸೈನ್ ತೊಗೊಂಡಿದ್ದಾರೆ, ಬಟ್ ಅವ್ರಿಗೆ ಬರೇ ಎಷ್ಟು ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಡಿಸೈನ್ ಕೊಟ್ಟಿದ್ದಾರೆ ಅಷ್ಟೇ, ಅದು ಬಿಗ್ ಮಷಿನ್ಗೆ. ಬಟ್ ಅದು ತ್ರಿಬಲ್ ಆರು ಅಲ್ಲ, ಎಚ್ ಎಸ್ ಡಬ್ಲ್ಯೂ ಅಲ್ಲ, ಬೇರೆ ಏನೋ ನೇಮ್ ಹೇಳಿದ್ರು ಅವರು. ಸೊ ಆಲ್ಮೋಸ್ಟ್ ನೀವು ಯಾವುದೇ ಮಲ್ಟಿ ನೀಡಲ್ ಡಿಸೈನ್ ತೊಗೊಂಡ್ರು ನಿಮಗೆ ಸೇಮ್ ಡಿಸೈನ್ ತ್ರೀ ತೌಸಂಡ್ ಎಬೋನೇ ಡಿಸೈನ್ ಕೊಡೋದು, ಯಾರೂ ಕೂಡ ಮೋಸ ಹೋಗಬೇಡಿ. ಡಿಸೈನು ನೀವು ಮಷಿನ್ ತೊಗೊಳ್ಬೇಕಾದ್ರೆ ಡಿಸೈನ್ ಎಷ್ಟು ಕೊಡ್ತೀರಾ ಏನು ಅಂತಲೂ ಸಹ ತಿಳ್ಕೊಬೇಕಾಗುತ್ತೆ ಫಸ್ಟ್ ಒನ್ನು. ಅದಾದಮೇಲೆ ಮಷಿನ್ನು ಮಷಿನ್ನು ನಿಮಗೆ ಬಾಕ್ಸ್ ಪೀಸೇ ಬಂದಿರುತ್ತೆ, ಏನು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಮತ್ತು ಸರ್ವಿಸ್ ಯಾವ ಥರ ಇರುತ್ತೆ ಅದನ್ನು ಸಹ ತಿಳ್ಕೊಳ್ಳಿ. ಹಾಗೆ ಮಷಿನ್ ತೊಗೊಳ್ಬೇಕಾದ್ರೆ ಯಾವುದೇ ರೀತಿಯಾಗಿ ಸರ್ವಿಸ್ ಚಾರ್ಜಸ್ಸು ಆ್ಯಡ್ ಮಾಡೋ ಹಾಗಿಲ್ಲ. ಅಂದರೆ ಸರ್ವಿಸ್ ಏನು ನಮಗೆ ಮಷಿನ್ ನಮ್ಮ ಮನೆಗೆ ಬಂದು ತಲುಪಿಸಿ ಹೋಗ್ತಾರಲ್ವ, ಅದಕ್ಕೆ ಯಾವುದೇ ರೀತಿಯಾಗಿ ಅಮೌಂಟು ತೊಗೊಳೋಂಗಿಲ್ಲ, ಅದನ್ನು ಕೂಡ ಎಂಕ್ವೈರಿ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ನಾನು ಏನು ಡಿಸೈನ್ ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕೂಡ ಒಂದು ಎರಡು ಮೂರು ಶೇಪ್ ಇದೆ, ಯು ಶೇಪ್ ಇದೆ, ಬಲ್ಬ್ ಶೇಪು, ಸೊ ಈ ಥರ ಶೇಪ್ ವೈಸು ಈ ಥರ ಡಿಸೈನ್ಗಳಿದೆ. ಸೊ ಓನ್ಲಿ ಇದು ಯು ಶೇಪ್ ಬಂದರೆ ಮಾತ್ರನೇ ನಿಮಗೆ ಇದು ಚಿಕ್ಕ ಮಷಿನ್ಗೆ ಸಿಗುತ್ತೆ. ಇನ್ನು ನಮಗೆ ಶೇಪ್ ವೈಸು ಬೇಕು ಅನ್ನೋದಾದರೆ ಬಿಗ್ ಮಷಿನಿಗೆ ಮಾತ್ರನೇ ಅವೈಲಬಲ್ ಇರೋದು. ಇದು ನಾನು ಸಿಕ್ಸ್ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡಿರೋವಂಥದ್ದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ಲೈಟ್ ಕಲರ್ ಇದೆಯಲ್ಲ, ಅದಕ್ಕೆ ಈ ಥರ ಕಾಣಿಸ್ತಾ ಇದೆ. ಇನ್ನು ಕಲರ್ ಕಾಂಬಿನೇಷನ್ ಅಂತ ಬಂದಾಗ ಇನ್ನು ರೆಡ್ ಗ್ರೀನು ಅಥವಾ ಪಿಂಕ್ ಕಲರು ಅಥವಾ ಬೇಬಿ ಪಿಂಕಿಗೆ ಗ್ರೀನ್ ಕಲರು, ಪ್ಯಾರೆಟ್ ಗ್ರೀನ್ಗೆ ಆರೆಂಜ್ ಕಲರು, ಈ ಥರ ಕಾಂಬಿನೇಷನ್ ಬಂದಾಗ ತುಂಬ ಚೆನ್ನಾಗಿ ಕಾಣಿಸ್ತವೆ ಡಿಸೈನ್ಗಳು ಸಹ. ಹಾಗೆ ನಿನ್ನೆ ಕೂಡ ಒಬ್ಬರು ಕಾಲ್ ಮಾಡಿದರು ಮಷಿನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ಎಲ್ರಿಗೂ ಒಂದೇ ಹೇಳೋದು, ಡಿಸೈನ್ ಮಾತ್ರ ತ್ರೀ ತೌಸಂಡ್ ಎಬೋನೇ ಕೊಡೋದು, ಒಂದ್ಸರಿ ಎಂಕ್ವೈರಿ ಮಾಡಿ ತೊಗೊಳ್ಳಿ ಅಷ್ಟೇ. ಯಾಕಂದರೆ ಡಿಸೈನ್ಗಳು ಎಷ್ಟು ತೊಗೊಳ್ ಕೊಡ್ತಾರೋ ಅಷ್ಟು ನಮಗೆ ಬೆನಿಫಿಟ್ ಇರುತ್ತೆ, ಅದಕ್ಕೋಸ್ಕರ. ಹಾಂ, ಮತ್ತು ಇದು ಬಂದ್ಬಿಟ್ಟು ಒಂದು ಫೈವ್ ಹಂಡ್ರೆಡ್ ರುಪೀಸ್ಗೆ ಹಾಕಿರುವಂತಹ ಡಿಸೈನು, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಸೊ ಇದು ಕೂಡ ಅಷ್ಟೇ, ಓನ್ಲಿ ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಹಾಗೆ ಚಿಕ್ಕ ಮಷಿನ್ಗೂ ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಇನ್ ಕೇಸ್ ಯಾರಾದರೂ ಪರ್ಚೇಸ್ ಮಾಡೋದಿದ್ರೆ ಮೇಲ್ಗಡೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲಿ ನೀವು ಡಬಲ್ ಕಲರ್ ಬಂದಿದೆಯಲ್ಲ ಸೆಂಟ್ರಲ್ಲಿ ರನ್ನಿಂಗ್ ಸ್ಟಿಚ್ ಇರೋದು. ಸೊ ನೀವೇನಾದರೂ stone chain ball chain customer ಕೇಳಿದಾಗ ಆ ಒಂದು ಲೈನ್ನ ಸ್ಕಿಪ್ ಮಾಡಿಕೊಂಡು ನೀವು ಸ್ಟೋನ್ ಚೈನ್ ಬಾಲ್ ಚೈನ ಕೊಡಬೇಕಾಗುತ್ತೆ. ಸ್ಕಿಪ್ ಮಾಡೋದು ಹೆಂಗೆ ಅಂತ ಕೇಳ್ತೀರಾ. ಸ್ಕಿಪ್ ಅಂತಂದರೆ ನೀವು ಆ ಕಲರ್ನ ಏನು ಸೆಲೆಕ್ಟ್ ಮಾಡ್ತೀರಲ್ಲ ರನ್ನಿಂಗ್ ಸ್ಟಿಚ್ ಇರೋದು ಸೆಂಟ್ರಲ್ಲಿ, ಆ ರನ್ನಿಂಗ್ ಸ್ಟಿಚ್ನ ಬೇರೆ ಕಲರ್ ನಾವೇನು ಹಾಕದೇ ಇರೋ ಥ್ರೆಡ್ ಹಾಕದೇ ಇರೋ ಕಲರ್ನ ನೀಡಲ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಸ್ಕಿಪ್ ಆಗ್ತಾ ಹೋಗುತ್ತೆ, ಅಲ್ಲೇನು ವರ್ಕ್ ಬರೋದಿಲ್ಲ. ಆ ಸ್ಲೀವ್ಸಿಗೆ ಬಂದುಬಿಟ್ಟು ಈ ಥರ ಬಂದಿದೆ. ಅದೇನು ಬ್ಯಾಕ್ ಸೈಡಲ್ಲಿ ಏನು ಡಿಸೈನ್ ಬಂದಿದೆಯಲ್ಲ ಅದೇ ಒಂದು ಇಮ್ಯಾಜಿನರಿ ವರ್ಕ್ ಬಂದಿದೆ, ಬುಟ್ಟ ಹಾಗೆ ಬಾರ್ಡ್ರ್ ಲೈನ್ ಬುಟ್ಟ ಬಂದಿದೆ. ಸೊ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಪ್ರೇಟಾಗಿ ಸ್ಟೋನೆಲ್ಲ ಹಾಕಿದ್ಮೇಲೆ ಟ್ರಿಮ್ಮಿಂಗ್ ಎಲ್ಲ ಆದಮೇಲೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಇವಾಗ ಬ್ಯುಸಿ ಜಾಸ್ತಿ ವರ್ಕ್ ಇರೋದ್ರಿಂದ ಕಸ್ಟಮರ್ ಬೇಗ ತೊಗೊಂಡೋಗ್ಬಿಡ್ತಾರೆ, ಇನ್ನು ಹಾಫ್ ಆನ್ ಅವರ್ ಇತ್ತು ಅವ್ರು ಬರಲಿಕ್ಕೆ. ಸೊ ಇದು ಆಗದೇ ಇರೋ ಕೆಲಸ ಅಂತ ಹೇಳ್ಬಿಟ್ಟು ಅಲ್ಲೇ ಮಷಿನ್ ಮೇಲೇ ಡಿಸೈನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಇನ್ನೂ ಹೇಳಿದ್ನಲ್ಲ ವಾಷಿಂಗ್ ಮಿಷಿನ್ ಫಿಟ್ ಮಾಡೋಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನವೀನ್ ಅವ್ರು ಸ್ವಲ್ಪ ಬೇಗನೆ ಬಂದಿದ್ದರು. ಸೊ ಅದಕ್ಕೋಸ್ಕರ ಚಿನ್ನಿಮಗೆ ಒಂದು ಇದೊಂದು ಆರ್ಡರ್ ಮಾಡ್ಕೊಂಡಿದ್ದೆ ಅವಳಿಗೆ ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಅದರಲ್ಲಿ ಎಲ್ಲನೂ ಸಹ ಅವಳಿಗೆ ಏನೇನು ಇವಾಗ ಬೇಸಿಕ್ ಏನೇನು ಬೇಕೋ ಎಲ್ಲ ಸಹ ಮನೆ ಮೇಲೇ ಇತ್ತು. ಇದು ಮನೆ ಥರ ಬಂದಿತ್ತು. ಸೊ ಚಿನ್ನಿಮನೂ ಸಹ ಹೆಲ್ಪ್ ಮಾಡ್ತಾಯಿದ್ಲು ಅವ್ರ ಪಪ್ಪಗೆ. ಬಟ್ ಅವ್ರಿಗೇನೋ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಕಾಲ್ ಬಂತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು, ಫುಲ್ ಮಾಡಲೇ ಇಲ್ಲ. ಸೊ ನೋಡ್ತಾ ಇರ್ಬೋದು ಇವಾಗ ಅವಳೇ ಎಲ್ಲನೂ ಸಹ ಮಾಡ್ಕೊಳಕ್ಕೆ ಹೋಗ್ತಾಳೆ, ಬಟ್ ಅವಳಿಗೆ ಬರಲ್ಲ, ಅವಳನ್ನು ಸಹ ಬಿಟ್ಟು ಅದೇ ಹೋಗ್ತಾಳೆ. ಸೊ ಎಷ್ಟು ತೀಟೆ ಆಗಿದ್ದಾಳೆ ಅಂತಂದರೆ ಅಷ್ಟು ತೀಟೆ ಅಂದರೆ ತೀಟೆ ಆಗಿದ್ದಾಳೆ. ಸೊ ಇನ್ನು ವಾಟ್ಸಪ್ಪಲ್ಲಿ ಬಂದರೆ ಚಿನ್ನಿಮ ಹೇಗಿದ್ದಾಳೆ ಅಂತ ಕೇಳೋರು ಒಂದು ಕೆ ಒಂದು ಬೆರಳೆಣಿಕೆ ಅಷ್ಟು ಜನರಷ್ಟು ಅವಳನ್ನು ಸಹ ಇಷ್ಟಪಡೋರಿದ್ದಾರೆ. ಸೊ ಅವರು ಕೂಡ ನಮ್ಮ ಹತ್ರ ಡಿಸೈನ್ ಪರ್ಚೇಸ್ ಮಾಡ್ತಾರೆ. ಹಾಗೆ ನಮ್ಮ ಹತ್ರನೇ ನಮ್ಮ ಕಾಂಟ್ಯಾಕ್ಟಲ್ಲಿ ನಮ್ಮ ರೆಫರೆನ್ಸ್ ಮೇಲೇ ಮಷಿನ್ ತೊಗೊಂಡು ಅವರು ಸಹ ಒಂದಷ್ಟು ಅಮೌಂಟ್ನ ಅರ್ನ್ ಮಾಡ್ತಾ ಇದ್ದಾರೆ. ನಮಗೂ ಕೂಡ ಖುಷಿ ಆಗುತ್ತೆ. ಸೊ ಅದಾದಮೇಲೆ ಇದೊಂದು ಡಿಸೈನು ನೋಡ್ತಾ ಇರ್ಬೋದು. ಇಲ್ಲಿ ಗ್ರೀನ್ ಕಲರ್ಸ್ ಬಾಲ್ ಚೈನು ಹಾಗೆ ಸ್ಟೋನ್ ಚೈನ್ನ ಆ್ಯಡ್ ಮಾಡಿದ್ದೀನಿ. ಸೊ ಇದು ಕೂಡ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಹಾಕುವಂತಹ ಡಿಸೈನ್ ತೋರಿಸ್ತಾ ಇರೋದು. ನಾನು ಆಲ್ಮೋಸ್ಟ್ ಪ್ರೈಸ್ ಎಲ್ಲನೂ ಸಹ ಮೆನ್ಷನ್ ಮಾಡಿರ್ತೀನಿ ಅಲ್ಲಲ್ಲೇ. ಮತ್ತು ಪ್ರೈಸ್ ಎಷ್ಟು ಅಕ್ಕ ಅಂತ ಕೇಳ್ತೀರಾ. ಮಷಿನ್ ಪ್ರೈಸ್ ಆದ್ರೂ ಅಷ್ಟೇ four lakh twenty five thousand. ನಾನು ಎಲ್ಲದನ್ನು ಅಲ್ಲಲ್ಲೇ ಮೆನ್ಷನ್ ಮಾಡಿರ್ತೀನಿ. ಫುಲ್ ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವೀಡಿಯೋ ನೋಡಿದ್ರೆ ನಿಜವಾಗ್ಲೂ ಸಹ ಗೊತ್ತಾಗೋದಿಲ್ಲ. ಕಂಪ್ಲೀಟಾಗಿ ವಿಡಿಯೋ ನೋಡಿ ಅಷ್ಟೇ. ಸೊ ಡಿ ಡಿಸೈನ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ವರ್ಕ್ನ ಹಾಕಿರೋವಂಥದ್ದು. ತುಂಬಾ ಚೆನ್ನಾಗಿ ಬರುತ್ತೆ. ಬುಟ್ಟಾಸ್ ಬಂದ್ಬಿಟ್ಟು ಹೋಲ್ ಬ್ಲೌಸ್ ಬುಟ್ಟಾಸ್ ಬರುತ್ತೆ. ಸೊ ಹಾಗೆ ಈ ಥರ ಫ್ರಂಟಲ್ಲೂ ಕೂಡ ಬುಟ್ಟಾಸ್ ಬರುತ್ತೆ. ಇದು ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ಇನ್ ಕೇಸ್ ನಿಮ್ಗೆ ಏನಾದರೂ ಡಿಸೈನ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕಾಲ್ ಮಾಡದೇ ಇದ್ರೂ ಸಹ ಆದಷ್ಟು ಮೆಸೇಜ್ ಮಾಡಲಿಕ್ಕೆ ಟ್ರೈ ಮಾಡಿ ಅಷ್ಟೇ. ಸೊ ನೀವು ಈವ್ನಿಂಗು ಸಿಕ್ಸ್ ಓ ಕ್ಲಾಕ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ನೀವು ಆರಾಮಾಗಿ ಕಾಲ್ ಮಾಡಿ, ಪರವಾಗಿಲ್ಲ. ಆದಷ್ಟು ಚಾಟ್ ಮಾಡಲಿಕ್ಕೆ ಟ್ರೈ ಮಾಡಿ.